ದಿವಂಗತ ದೇವರಾಜ್ ಅರಸು ಹಿಂದುಳಿದ ವರ್ಗಗಳ ಮೆಟ್ರಿಕ್ ಹಾಸ್ಟೆಲ್ ಅನ್ನು ಬೆಂಗಳೂರು ಉಸ್ತುವಾರಿ ಸಚಿವರಾದ ಕೆಎಚ್ ಮುನಿಯಪ್ಪ ಅವರು ಉದ್ಘಾಟನೆ ಮಾಡಿದ್ದಾರೆ. ನೂತನ 3.96 ಕೋಟಿ ಮೊತ್ತದ ಮೆಟ್ರಿಕ್ ವಿದ್ಯಾರ್ಥಿನಿ ನಿಲಯ ಕಟ್ಟಡವನ್ನು ಶಂಕುಸ್ಥಾಪನೆ ಮಾಡಲಾಗಿದೆ. ದೇವನಹಳ್ಳಿ ವಿಜಯಪುರ ಮುಖ್ಯ ರಸ್ತೆಯಲ್ಲಿರುವ ಈ ಹಾಸ್ಟೆಲ್ ಅನ್ನು ಉದ್ಘಾಟಿಸಲಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನಲ್ಲಿ ಬರುವ ವಿದ್ಯಾರ್ಥಿ ನಿಲಯ ಸದುಪಯೋಗ ಪಡೆದು ಉತ್ತಮ ವಿದ್ಯಾಭ್ಯಾಸವನ್ನು ಪಡೆಯಬೇಕು. ಹಿಂದುಳಿದ ಎಲ್ಲ ವಿದ್ಯಾರ್ಥಿಗಳು ಹಾಸ್ಟೆಲ್ನಲ್ಲಿ ಓದಲು ಹೆಚ್ಚಿನ ಸಮಯ ಸಿಗುತ್ತದೆ. ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶ ಪಡೆದು ಡಾಕ್ಟರ್, ಐಎಎಸ್, ಐಪಿಎಸ್, ಕೆಎಎಸ್ನಂತಹ ಉನ್ನತ ಹುದ್ದೆಗಳನ್ನು ಅಲಂಕರಿಸಬೇಕೆಂದು ತಿಳಿಸಿದರು. ಹಾಸ್ಟೆಲ್ಗಳಲ್ಲಿ ಗುಣಮಟ್ಟ ಆಹಾರ ನೀಡಬೇಕು. ಇದರಿಂದ ಆರೋಗ್ಯ ಕಾಪಾಡಲು ಸಹಾಯವಾಗುತ್ತದೆ. ಪ್ರತಿ ವಾರ ಹಾಸ್ಟೆಲ್ಗೆ ಭೇಟಿ ನೀಡಿ ವಿದ್ಯಾರ್ಥಿಗಳನ್ನು ಕುಂದುಕೊರತೆಯನ್ನು ಆಲಿಸಿ ಎಂದು ಅಧಿಕಾರಿಗಳಿಗೆ ಸೂಚಿಸಿದರು.
ನಂಗೆ ಹಾಸ್ಟೆಲ್ ಸಿಕ್ಕಿರ್ಲಿಲ್ಲ. I am a medical student. ನಂಗೆ ಹಾಸ್ಟೆಲ್ ಕೊಟ್ಟಿರೋದು ನಮ್ಮ warden ma'am Sunita ma'am. Like ಇವಾಗ ನಾನು ಫಸ್ಟ್ ಇಂದ ಲಾಸ್ಟ್ ವರ್ಗು ನನಗೆ distinction. I am like proud of my college and my warden ma'am Sunita ma'am. Every time she will ask like ಹೆಂಗಂತ ಹೇಳ್ತಾರಂದ್ರೆ, ನೀನ್ ಈ ತರ ಓದ್ಬೇಕು, ನೀನ್ ಓದ್ಬೇಕು, ನೀನ್ ಎನ್ KAS IPS ಆಗ್ಲೇಬೇಕು, ನೀನ್ ಮೆಡಿಕಲ್ ಮಾಡೋದ್ಕಿಂತ ಬೆಸ್ಟ್ ನೀನ್ KAS IPS ability ಇದೆ ನಿಂಗೆ, ನೀನ್ ಮಾಡೇ ಮಾಡ್ತೀಯ ಅಂತ ಡೈಲಿ ಯಾವಾಗ್ಲೂ ಹೇಳೋರು ನಮ್ಗೆ. ನನ್ನ ಮೋಟಿವೇಶನ್ ಕಾರಣ ಮ್ಯಾಮ್. ನೇಮ್ ಎಲ್ಲರೂ ನೆನ್ಪಿಟ್ಕೊಳ್ಳೋದು ಕಷ್ಟ. ಹ್ಯೂಮನ್ ಬೀಯಿಂಗ್ಸ್ ಅಂದ್ರೆ ಹೆಂಗಂದ್ರೆ, ಒಬ್ರು ಸ್ಟೂಡೆಂಟ್ ನೆನ್ಪಿಟ್ಕೊಳ್ಳೋದ್ರೆ ಮ್ಯಾಮ್ ಎಲ್ಲಾ ಸ್ಟೂಡೆಂಟ್ ನೆನ್ಪಿಟ್ಕೊಂಡು, ಊಟ ತಿಂದಿದ್ಯಾ ನಮ್ಮ, ಊಟ ಆಯ್ತಾ ನಮ್ಮ, ಹೆಂಗಿದ್ಯಾ, ಯಾಕೋ ನಿನ್ ಮುಖ ಸಪ್ಪಗಿದೆ, ಆ ತರ ಕೇಳಂತ ವ್ಯಕ್ತಿ ಮ್ಯಾಮ್. ನಿಜ ನಾನು ಯಾವತ್ತೂ ನಮ್ಮ ಅಮ್ಮ ಅಪ್ಪ ಮಿಸ್ ಮಾಡ್ಕೊಂಡು ಮ್ಯಾಮ್. ನನ್ ವರ್ಷಕ್ಕೆ ಒಂದೇ ಸಲ ಮನೆಗೆ ಹೋಗೋದು. But ma'am, thank you so much ma'am, thank you sir.
ಸರ್ಕಾರ ಕೊಡೋ ಸವಲತ್ತುಗಳಲ್ಲಿ ಇನ್ನೂ ಅವಶ್ಯಕತೆ ಇರೋದೇನಾದರೂ ಇದ್ದರೆ ಹೇಳಬೇಕು. ಅವರು ಕೂಡ ಒಳ್ಳೆ ರೀತಿಯಲ್ಲಿ ಪರಿಸರ ಮತ್ತು ವಾತಾವರಣ ಮತ್ತು ಊಟ ಉಪಚಾರ ಚೆನ್ನಾಗಿದ್ದರೆ ಮುಂದಿನ ಭವಿಷ್ಯದಲ್ಲಿ ಇವರು ಕೂಡ engineers, doctors, IAS, KAS ಓದಬೇಕು. ಅದು ನಮ್ಮ ಮೂಲ ಉದ್ದೇಶ ಇದೆ ಸರ್ಕಾರದ, ಮಾನ್ಯ ಮುಖ್ಯಮಂತ್ರಿಗಳಾಗಿ ನಾವು. ಅದರಿಂದ ಹಾಸ್ಟೆಲ್ ಮಕ್ಕಳು ಹೆಚ್ಚಿನ ಕಾಲ ಓದ್ಕೊಳ್ಳೋಕೆ ಅವಕಾಶ ಇರುತ್ತೆ ಅಂತ ತಾಯಿ ತಂದೆ ಇಲ್ಲಿ ಕಳಿಸ್ತಾರೆ. ಆದ್ದರಿಂದ ಇದಕ್ಕೆ ವಿಶೇಷವಾದಂಥ ಒಂದು ಗಮನವನ್ನು ಹರಿಸಿ ಅಧಿಕಾರಿಗಳು ಮತ್ತು ವಾರ್ಡನ್ಸ್ ಒಟ್ಟಿಗೆ, ವಿಶೇಷವಾಗಿ ಟೀಚರ್ಸು ಕೂಡ ಇವರು ಪೂರ್ತಿ ಪ್ರಮಾಣದಲ್ಲಿ ನಿಮ್ಮ ಜೊತೆಯಲ್ಲಿರೋದ್ರಿಂದ ಇವರನ್ನು ಆ ಡಿಸ್ಟಿಂಕ್ಷನ್ ತಗೊಂಡೋಗ್ಬೇಕು. 100ಕ್ಕೆ 100 ತಗೋಬೇಕು, 100ಕ್ಕೆ 100 ತಗೋಬೇಕು. ಇಷ್ಟೆಲ್ಲ ಸೌಲಭ್ಯಗಳು ಕೊಟ್ಟು ನೀವು ಚೆನ್ನಾಗಿ ಓದಬೇಕಮ್ಮ. ಒಳ್ಳೆ ಓದಬೇಕು, ಗುಣಮಟ್ಟದ ಊಟ ಉಪಚಾರ ಕೊಡಬೇಕು, ನೀವು ಸೂಪರ್ವೈಸ್ ಮಾಡಬೇಕು.
ವಾರದಲ್ಲಿ ಪ್ರತಿ ವಾರದಲ್ಲಿ ಒಂದು ಹಾಸ್ಟೆಲ್ ಹೋಗಿ ಊಟ ಮಾಡುವಾಗ ಅವ್ರ ಜೊತೆಯಲ್ಲಿ ಇರಬೇಕು. ಅವ್ರಿಗೇನೇನು ಕಷ್ಟ ಸುಖ ಇದೆ, ಏನು ಬೇಕಾಗ್ತದೆ ಅನ್ನೋದನ್ನು ನಮ್ಮ ಗಮನಕ್ಕೆ ತಗೊಂಡ್ಬರ್ಬೇಕು. ನಾವು ವಾರಕ್ಕೆ 2 ಸಾರಿ 3 ಸಾರಿ ಇಲ್ಲೇ ಇರ್ತೀವಿ. ಅದಕ್ಕೆ ಅವರು ಕೂಡ ಗುಣಮಟ್ಟದ ವಿದ್ಯಾಭ್ಯಾಸ ಮಾಡಬೇಕಾದ್ರೆ ಪರಿಸರ ಬೇಕಾಗಿರೋ ಸೌಲಭ್ಯಗಳು ಚೆನ್ನಾಗಿರ್ಬೇಕು. ಯಾವ ಉದ್ದೇಶದಿಂದ ಸರ್ಕಾರ ಇವತ್ತು ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡ್ತಾರಂದ್ರೆ ಆ ಮಕ್ಕಳು ಕೂಡ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಮಾಡಿ ಈ ರಾಷ್ಟ್ರ ನಿರ್ಮಾಣದಲ್ಲಿ ಅವ್ರನ್ನ ಅವರು ತೊಡಗಿಸ್ಕೊಳ್ಬೇಕು ಮತ್ತು ಅವ್ರಿಗೂ ಕೂಡ ಸೌಲಭ್ಯ ಕೊಡಬೇಕು. ಅವರು ಕೂಡ ಉತ್ತಮವಾದಂಥ ವಿದ್ಯಾಭ್ಯಾಸವನ್ನು ಮಾಡಿ ಮುಂದೆ ಬರಬೇಕು ಸಮಾಜದಲ್ಲಿ ಅಂತ ಈ ರೀತಿ ಹಿಂದುಳಿದ ವರ್ಗಗಳಾಗಲಿ, ಅಲ್ಪಸಂಖ್ಯಾತರಾಗಲಿ, ಪರಿಶಿಷ್ಟ ವರ್ಗ ಆಗ್ಬೋದು, ಪ್ರತಿಯೊಂದಾಗಲಿ. ಹಿಂದುಳಿದ ವರ್ಗಗಳಂದ್ರೆ ಬರೀ ಹಿಂದುಳಿದ ವರ್ಗಗಳ ಜನ ಅಲ್ಲ, ಆರ್ಥಿಕವಾಗಿ ಹಿಂದುಳಿದ ಒಕ್ಕಲಿಗರಾಗ್ಬೋದು, ಬ್ರಾಹ್ಮಣರಾಗ್ಬೋದು, ಲಿಂಗಾಯತರಾಗ್ಬೋದು, ಆ ಆರ್ಥಿಕವಾಗಿ ಅವರು ಕೂಡ ಇದರಲ್ಲಿ ಸೇರ್ಕೊಳ್ತಾರೆ. ಹೌದೇನಪ್ಪ? ಹೇಳ್ಬೇಕಲ್ಲ ನೀವು.
75% OBC group, 25% SC ST, 25% SC ST group.
Lingayat, very good. ತುಂಬಾ ಸಂತೋಷ ಆಗ್ತಾರೆ. ಆ ದಿಶೆಯಲ್ಲಿ ಅಧಿಕಾರಿಗಳು ಕೆಲಸ ಮಾಡಬೇಕು ಅಂತ ಹೇಳ್ತಾ ಮಕ್ಕಳಿಗೆ ಒಳ್ಳೇದಾಗಲಿ ಅಂತ ಹೇಳಿ ನನ್ನ ಮಾತು ವಿರಾಮವನ್ನು ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.